ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಉಮಾ ಸಂಹಿತೆಯ ಅಧ್ಯಾಯಗಳಿಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ದೇವಿಯು ಸೈನ್ಯ ಮತ್ತು ಸೇನಾಪತಿಗಳ ಸಹಿತ ನಿಶುಂಭ ಹಾಗೂ ಶುಂಭನ ಸಂಹಾರವನ್ನು ಮಾಡಲಿದ್ದಾಳೆ. ಹಿಂದಿನ ಅಧ್ಯಾಯದಲ್ಲಿ ಧೂಮ್ರಾಕ್ಷ, ಚಂಡ ಮುಂಡ ಹಾಗೂ ರಕ್ತಬೀಜನಂತಹ ಅಸುರರನ್ನು ಕಳುಹಿಸಿದ್ದ ಶುಂಭ ನಿಶುಂಭರಿಗೆ ಪ್ರತಿಯಾಗಿ ಅವರೆಲ್ಲರನ್ನೂ ಆಕೆ ಸಂಹಾರ ಮಾಡಿದಾಗ ಸ್ವತಃ ಶುಂಭ ನಿಶುಂಭರೇ ಈಗ ಯುದ್ಧಕ್ಕೆ ಹೊರಟಿದ್ದಾರೆ. ಋಷಿಗಳು ಹೇಳುತ್ತಾರೆ, ರಾಜನೇ, ಪ್ರಶಂಸನೀಯ ಪರಾಕ್ರಮಶಾಲಿ ಮಹಾ ಅಸುರ ಶುಂಭನು ಆ ಶ್ರೇಷ್ಠ ಈ ಶ್ರೇಷ್ಠ ದೈತ್ಯರು ಅಂದರೆ ಆ ಚಂಡ ಮುಂಡ ರಕ್ತಬೀಜರೆಲ್ಲರೂ ಸಂಹಾರವಾಗಿರುವುದನ್ನು ಕೇಳಿ ಸಂಗ್ರಾಮದ ಹೆಸರೆತ್ತಿದರೆ ಹರ್ಷಗೊಳ್ಳುವ ತನ್ನ ದುರ್ಜಯ ಗಣಗಳನ್ನು ಯುದ್ಧಕ್ಕಾಗಿ ಹೋಗಲು ಅಪ್ಪಣೆ ಮಾಡಿದನು. ಇಂದು ನನ್ನ ಆಜ್ಞೆಯಂತೆ ಕಾಲಕ, ಕಾಲಕೇಯ, ಮೌರ್ಯ, ದೌರ್ಹೃದ ಹಾಗೂ ಇತರ ಅಸುರರು ಭಾರೀ ದೊಡ್ಡ ಸೈನ್ಯದೊಂದಿಗೆ ಸಂಘಟಿತರಾಗಿ ವಿಜಯದ ಆಸೆಯನ್ನು ಇರಿಸಿಕೊಂಡು ಯುದ್ಧಕ್ಕಾಗಿ ಶೀಘ್ರವಾಗಿ ಹೊರಡಲಿ. ನಿಶುಂಭ ಮತ್ತು ಶುಂಭ ಇಬ್ಬರು ಸಹೋದರರು ಆ ದೈತ್ಯರಿಗೆ ಆದೇಶವನ್ನಿತ್ತು ರಥಾರೂಢರಾಗಿ ಯುದ್ಧಕ್ಕಾಗಿ ಹೊರಟರು. ಆ ಮಹಾಬಲಿ ವೀರರ ಅಪ್ಪಣೆಯಂತೆ ಮರಣೋನ್ಮುಖ ಪತಂಗಗಳು ಬೆಂಕಿಯಲ್ಲಿ ನೆಗೆಯಲು ಸಿದ್ಧರಾಗುವಂತೆ ಅವರ ಸೇನೆಯು ಮುಂದುವರಿಯಿತು. ಆಗ ಅಸುರ ರಾಜನು ಯುದ್ಧ ಸ್ಥಳದಲ್ಲಿ ಡೋಳು, ಮದ್ದಳೆ, ಮೃದಂಗ, ಭೇರಿ, ಡಿಂಡಿಮ, ಅಬ್ಬರ ತಾಳ ಮೊದಲಾದ ರಣವಾದ್ಯಗಳನ್ನು ಮೊಳಗಿಸಿದನು. ಆ ರಣೋತ್ಸಾಹ ಹೆಚ್ಚಿಸುವ ವಾದ್ಯಗಳ ಧ್ವನಿಯನ್ನು ಕೇಳಿ ಯುದ್ಧ ಪ್ರೇಮಿ ವೀರರು ಹರ್ಷೋತ್ಸಾಹದಿಂದ ತುಂಬಿ ಹೋದರು. ಆದರೆ ತಮ್ಮ ಪ್ರಾಣಗಳೇ ಹೆಚ್ಚು ಪ್ರಿಯವಾಗಿರುವವರು ಆ ರಣಭೂಮಿಯಿಂದ ಓಡಿಹೋದರು. ಯುದ್ಧ ಸಂಬಂಧಿ ಕವಚಾದಿಗಳನ್ನು ಧರಿಸಿ ಆ ಯೋಧರು ವಿಜಯದ ಅಭಿಲಾಷೆಯಿಂದ ಅಸ್ತ್ರಶಸ್ತ್ರಗಳನ್ನು ಧರಿಸಿಕೊಂಡು ಯುದ್ಧ ಸ್ಥಳದಲ್ಲಿ ಬಂದು ಸೇರಿದರು. ಎಷ್ಟೋ ಸೈನಿಕರು ಆನೆಯನ್ನೇರಿ, ಬಹಳಷ್ಟು ದೈತ್ಯರು ಕುದುರೆಯನ್ನು ಏರಿ, ಇತರ ಅಸುರರು ರಥಾರೂಢರಾಗಿ ಬಂದು ತಲುಪಿದರು. ಆಗ ಅವರಿಗೆ ತನ್ನವರು ಪರರು ಎಂಬ ಪರಿಚಯವೇ ಇರಲಿಲ್ಲ. ಅವರು ಅಸುರ ರಾಜನೊಂದಿಗೆ ಸಮರಾಂಗಣದಲ್ಲಿ ತಲುಪಿ ಎಲ್ಲ ಕಡೆಯಿಂದ ಯುದ್ಧವನ್ನು ಪ್ರಾರಂಭಿಸಿದರು. ಪದೇ ಪದೇ ಶತಗ್ನಿಗಳ ಶಬ್ದಗಳು ಕೇಳಿಬರುತ್ತಿದ್ದವು. ಅದನ್ನು ಕೇಳಿ ದೇವತೆಗಳು ನಡುಗಿ ಹೋದರು. ಧೂಳು ಹೊಗೆಯಿಂದ ಆಕಾಶದಲ್ಲಿ ಅಂಧಕಾರವೇ ಆವರಿಸಿತು. ಸೂರ್ಯ ರಥವು ಕಂಡುಬರುತ್ತಿರಲಿಲ್ಲ. ಅತ್ಯಂತ ದುರಭಿಮಾನಿಗಳಾದ ಕೋಟಿ ಕೋಟಿ ಕಾಲಾಳುಗಳು ಯುದ್ಧದ ವಿಜಯಾಭಿಲಾಷಿಗಳಾಗಿ ಯುದ್ಧ ಸ್ಥಳದಲ್ಲಿ ಬಂದು ನೆರೆದರು.
ಕುದುರೆ ಸವಾರರು, ಆನೆ ಸವಾರರು, ಇತರ ರಥಾರೂಢ ಅಸುರರು ಕೋಟಿ ಕೋಟಿ ಸಂಖ್ಯೆಯಲ್ಲಿ ಅಲ್ಲಿಗೆ ಬಂದು ಸೇರಿದರು. ಆ ಮಹಾ ಸಮರದಲ್ಲಿ ಕಪ್ಪಾದ ಪರ್ವತದಂತೆ ವಿಶಾಲಕಾಯ ಮದಮತ್ತ ಆನೆಗಳು ಜೋರು ಜೋರಾಗಿ ಗೀಳಿಡುತ್ತಿದ್ದವು. ಸಣ್ಣ ಸಣ್ಣ ಶೈಲ ಶಿಖರದಂತಿರುವ ಒಂಟೆಗಳು ತಮ್ಮ ಗಂಟಲಿನಿಂದ ಘಲ್ ಘಲ್ ಧ್ವನಿಯನ್ನು ಹೊರಡಿಸುತ್ತಿದ್ದವು. ಒಳ್ಳೆಯ ಸೀಮೆಯಲ್ಲಿ ಹುಟ್ಟಿದ ಕುದುರೆಗಳು ಕತ್ತಿನಲ್ಲಿ ಕಂಠಹಾರಗಳನ್ನು ಧರಿಸಿ ಜೋರಾಗಿ ಕೆನೆಯತೊಡಗಿದವು. ಅವು ಅನೇಕ ರೀತಿಯ ಕಡೆ ನಡೆಯಿಂದ ತಲೆ ಆನೆಗಳ ತಲೆಗಳನ್ನು ಮೆಟ್ಟುತ್ತಾ ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಂತೆ ಸಾಗುತ್ತಿದ್ದವು. ಶತ್ರುವಿನ ಸೈನ್ಯವು ಹೀಗೆ ಆಕ್ರಮಿಸಿದುದನ್ನು ನೋಡಿದ ಜಗದಂಬೆಯು ತನ್ನ ಧನುಸ್ಸಿಗೆ ಹೆದೆಯೇರಿಸಿದಳು. ಜೊತೆಗೆ ಶತ್ರುಗಳನ್ನು ಹತೋತ್ಸಾಹಗೊಳಿಸುವ ಗಂಟೆಯನ್ನು ನುಡಿಸಿದಳು. ಇದನ್ನು ನೋಡಿದ ಸಿಂಹವು ತನ್ನ ತಲೆಯ ಮತ್ತು ಕತ್ತಿನ ಕೇಸರಗಳನ್ನು ಕೆದರಿಸುತ್ತಾ ಜೋರಾಗಿ ಗರ್ಜಿಸತೊಡಗಿತು. ಆಗ ಹಿಮಾಲಯದಲ್ಲಿ ನಿಂತಿರುವ ರಮಣೀಯ ಆಭೂಷಣಗಳಿಂದ ಅಸ್ತ್ರಗಳಿಂದ ಸುಶೋಭಿತಳಾದ ಶಿವಾದೇವಿಯ ಕಡೆಗೆ ನೋಡಿ ವಿಲಾಸಿನಿ ರಮಣೀಯರ ಮನೋಭಾವವನ್ನು ತಿಳಿಯಲು ನಿಪುಣನಾದ ನಿಶುಂಭನು ಸರಸವಾಣಿಯಿಂದ ನುಡಿದನು. ಮಹೇಶ್ವರಿಯೇ, ನಿನ್ನಂತಹ ಸುಂದರಿಯರ ರಮಣೀಯ ಶರೀರದ ಮೇಲೆ ಮಲ್ಲಿಗೆಯ ಎಸಳನ್ನು ಹಾಕಿದರೂ ಅದು ನೋವು ಉಂಟು ಮಾಡುವುದು. ಇಂತಹ ಮನೋಹರ ಶರೀರದಿಂದ ನೀನು ವಿಕರಾಳ ಯುದ್ಧವನ್ನು ಹೇಗೆ ವಿಸ್ತರಿಸುತ್ತಿರುವೆ? ಹೀಗೆ ಹೇಳಿ ಆ ಮಹಾಸುರನು ಸುಮ್ಮನಾದನು. ಆಗ ಚಂಡಿಕಾದೇವಿಯು ಹೇಳುತ್ತಾಳೆ, ಎಲವೋ ಮೂಢ ಅಸುರನೇ, ವ್ಯರ್ಥವಾದ ಮಾತನ್ನು ಏಕೆ ಗಳಹುತ್ತಿರುವೆ? ಯುದ್ಧ ಮಾಡು, ಇಲ್ಲವೇ ಪಾತಾಳಕ್ಕೆ ಹೊರಟು ಹೋಗು. ಇದನ್ನು ಕೇಳಿ ಆ ಮಹಾರಥಿ ವೀರನು ಅತ್ಯಂತ ರುಷ್ಟನಾಗಿ ಸಮರ ಭೂಮಿಯಲ್ಲಿ ಬಾಣಗಳನ್ನು ಅದ್ಭುತವಾಗಿ ಮಳೆಗರೆದನು. ಆಗ ಆ ರಣಕ್ಷೇತ್ರದಲ್ಲಿ ವರ್ಷಾ ಋತುವಿನ ಆಗಮನವಾದಂತೆ ಕಂಡುಬರುತ್ತಿತ್ತು. ಮದೋನ್ಮತ್ತನಾದ ಆ ಅಸುರನು ತೀಕ್ಷ್ಣ ಬಾಣಗಳಿಂದ ಶೂಲ, ಪರಶು, ಬಿಂದಿಪಾಲ, ಪರಿಘ, ಧನುಷ್ಯ, ಭುಷಂಡಿ, ಪ್ರಾಸ, ಕ್ಷುರಪ್ರ ಹಾಗೂ ದೊಡ್ಡ ದೊಡ್ಡ ಖಡ್ಗಗಳಿಂದ ಯುದ್ಧ ಮಾಡತೊಡಗಿದನು. ಕಪ್ಪು ಪರ್ವತದಂತಿರುವ ದೊಡ್ಡ ದೊಡ್ಡ ಗಜಗಳು ಕುಂಭಸ್ಥಳವು ವಿದೀರ್ಣವಾದ ಕಾರಣ ಸಮರಾಂಗಣದಲ್ಲಿ ಕಂಡ ಕಂಡ ಕಡೆಗೆ ಓಡತೊಡಗಿದವು. ಅವುಗಳ ಬೆನ್ನ ಮೇಲೆ ಬೆಳ್ವಕ್ಕಿಗಳ ಸಾಲಿನಂತೆ ಕಂಡುಬರುವ ಶುಂಭ ನಿಶುಂಭರ ಬಿಳಿಯ ಪತಾಕೆಗಳು ಹಾರಾಡುತ್ತಿದ್ದವು. ಅವು ಮುರಿದು ಮುರಿದು ಕೆಳಕ್ಕೆ ಉರುಳಿದವು. ಕ್ಷತ ವಿಕ್ಷತ ಅಂದರೆ ಗಾಯಗೊಂಡ ಶರೀರಗಳಿಂದ ದೈತ್ಯರು ನೆಲಕ್ಕುರುಳಿ ನೀರಿನಿಂದ ಮೇಲಕ್ಕೆಸೆದ ಮೀನುಗಳಂತೆ ಚಡಪಡಿಸುತ್ತಿದ್ದರು. ರುಂಡಗಳು ತುಂಡಾಗಿ ಮುಂಡಗಳ ಸಮೂಹ ಬಹಳ ಭಯಂಕರವಾಗಿ ಕಂಡುಬರುತ್ತಿತ್ತು. ಕಾಳಿಕೆಯು ಎಷ್ಟೋ ದೈತ್ಯರನ್ನು ಯಮಸದನಕ್ಕೆ ಅಟ್ಟಿದಳು.
ದೇವಿಯ ವಾಹನ ಸಿಂಹವು ಇತರ ಬಹಳಷ್ಟು ಅಸುರರನ್ನು ತುತ್ತಾಗಿಸಿತು. ಆ ಸಮಯದಲ್ಲಿ ಆ ರಣಭೂಮಿಯಲ್ಲಿ ಸತ್ತ ದೈತ್ಯರ ರಕ್ತದ ಅನೇಕ ಹೊಳೆಗಳೇ ಹರಿದವು. ಸೈನಿಕರ ಕೂದಲುಗಳು ಸರೋವರದ ಪಾಚಿಯಂತೆ ಕಂಡುಬರುತ್ತಿದ್ದವು. ಅವರ ವಸ್ತ್ರಗಳು ಬಿಳಿಯ ನೊರೆಯಂತೆ ಭ್ರಮೆ ಉಂಟು ಮಾಡುತ್ತಿತ್ತು. ಈ ಪ್ರಕಾರ ಘೋರ ಯುದ್ಧವು ನಡೆದು ರಾಕ್ಷಸರ ಮಹಾ ಸಂಹಾರವಾದ ಬಳಿಕ ಅಂಬಿಕಾ ದೇವಿಯು ವಿಷದಲ್ಲಿ ಅದ್ದಿದ ಹರಿತವಾದ ಬಾಣಗಳಿಂದ ನಿಶುಂಭನನ್ನು ಕೊಂದು ಧರಾಶಾಯಿಯಾಗಿಸಿದಳು. ಅಸೀಮ ಶಕ್ತಿಶಾಲಿ ತನ್ನ ತಮ್ಮನು ಸತ್ತು ಹೋದಾಗ ಶುಂಭನು ಅತ್ಯಂತ ರೋಷಗೊಂಡು ರಥಾರೂಢನಾಗಿ ಎಂಟು ಭುಜಗಳಿಂದ ಕೂಡಿದವನಾಗಿ ಮಹೇಶ್ವರ ಪ್ರಿಯೆ ಅಂಬಿಕೆಯ ಬಳಿಗೆ ಬಂದನು. ಅವನು ಜೋರಾಗಿ ಶಂಖವನ್ನೂದಿ ಶತ್ರುಗಳನ್ನು ದಮನ ಮಾಡುವ ಧನುಸ್ಸಿನ ದುಸ್ಸಹ ಠಂಕಾರನ ಧ್ವನಿಯನ್ನು ಮಾಡಿದನು. ದೇವಿಯ ಸಿಂಹವು ತನ್ನ ಕೇಸರಗಳನ್ನು ಅಲುಗಾಡಿಸುತ್ತಾ ಜೋರಾಗಿ ಗರ್ಜಿಸಿತು. ಈ ಮೂರೂ ರೀತಿಯ ಧ್ವನಿಗಳಿಂದ ಆಕಾಶಮಂಡಲವು ಪ್ರತಿಧ್ವನಿಸಿತು. ಅನಂತರ ಜಗದಂಬೆಯು ಅಟ್ಟಹಾಸವನ್ನು ಮಾಡಿದಳು. ಅದರಿಂದ ಸಮಸ್ತ ಅಸುರರು ಸಂತ್ರಸ್ತರಾದರು. ದೇವಿಯು ಶುಂಭನಲ್ಲಿ ಹೇಳುತ್ತಾಳೆ, ನೀನು ಯುದ್ಧದಲ್ಲಿ ಸ್ಥಿರವಾಗಿ ನಿಂತುಕೋ. ಈ ರೀತಿ ಹೇಳಿದಾಗ ದೇವತೆಗಳು ಜಗದಂಬೆಗೆ ಜಯವಾಗಲಿ ಜಯವಾಗಲಿ ಎಂದು ಉದ್ಗರಿಸಿದರು. ಆಗ ದೈತ್ಯರಾಜ ಶುಂಭನು ಬೆಂಕಿಯ ಜ್ವಾಲೆಗಳು ಹೊರಸೂಸುತ್ತಿರುವ ಭಾರೀ ದೊಡ್ಡ ಶಕ್ತಿಯಾಯುಧವನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ಆದರೆ ದೇವಿಯು ಒಂದು ಉಲ್ಕೆಯಿಂದ ಅದನ್ನು ತುಂಡರಿಸಿದಳು. ಶುಂಭನು ಬಿಟ್ಟ ಬಾಣಗಳನ್ನು ದೇವಿಯು ದೇವಿಯು ಪ್ರಯೋಗಿಸಿದ ಬಾಣಗಳನ್ನು ಶುಂಭನು ನುಚ್ಚು ನೂರಾಗಿಸುತ್ತಿದ್ದರು. ಅನಂತರ ಚಂಡಿಕೆಯು ತ್ರಿಶೂಲವನ್ನೆತ್ತಿ ಆ ಮಹಾ ಅಸುರನ ಮೇಲೆ ಆಘಾತ ಮಾಡಿದಳು. ತ್ರಿಶೂಲದ ಏಟಿನಿಂದ ಮೂರ್ಛಿತನಾದ ಅಸುರನು ಇಂದ್ರನು ರೆಕ್ಕೆಗಳನ್ನು ತುಂಡರಿಸಿದ ಪರ್ವತಗಳು ಬೀಳುವಂತೆ ಆಕಾಶ, ಪೃಥಿವಿ, ಸಮುದ್ರ ಇವುಗಳನ್ನು ನಡುಗಿಸುತ್ತಾ ನೆಲಕ್ಕೊರಗಿದನು. ಅನಂತರ ಶೂಲದ ಆಘಾತದಿಂದ ಉಂಟಾದ ನೋವನ್ನು ಸಹಿಸಿಕೊಂಡು ಆ ಮಹಾಬಲಿ ಅಸುರನು ಹತ್ತು ಸಾವಿರ ಭುಜಗಳನ್ನು ಧರಿಸಿ ದೇವತೆಗಳನ್ನು ನಾಶಗೊಳಿಸಲು ಸಮರ್ಥವಾದ ಹತ್ತು ಸಾವಿರ ಚಕ್ರಗಳಿಂದ ಸಿಂಹಸಹಿತ ಮಹೇಶ್ವರಿ ಶಿವೆಯ ಮೇಲೆ ಆಘಾತ ಮಾಡತೊಡಗಿದನು. ಅವನು ಪ್ರಯೋಗಿಸಿದ ಚಕ್ರಗಳನ್ನು ಲೀಲಾಜಾಲವಾಗಿ ಕತ್ತರಿಸಿ ಹಾಕಿ ದೇವಿಯು ತ್ರಿಶೂಲವನ್ನೆತ್ತಿ ಆ ಅಸುರನ ಮೇಲೆ ಪ್ರಹರಿಸಿದಳು. ಶಿವೆಯ ಕರ ಕಮಲದಿಂದ ಮೃತ್ಯುವಿಗೆ ತುತ್ತಾಗಿ ಆ ಇಬ್ಬರು ಅಸುರರು ಪರಮ ಪದವನ್ನು ಹೊಂದಿದರು. ಆ ಮಹಾಪರಾಕ್ರಮಿ ನಿಶುಂಭ ಮತ್ತು ಭಯಾನಕ ಬಲಶಾಲಿ ಶುಂಭನು ಸತ್ತು ಹೋದಾಗ ಸಮಸ್ತ ದೈತ್ಯರು ಪಾತಾಳವನ್ನು ಸೇರಿದರು. ಇತರ ಬಹಳಷ್ಟು ಅಸುರರನ್ನು ಕಾಳಿ ಮತ್ತು ಸಿಂಹವು ತಿಂದು ಹಾಕಿದರು.
ಉಳಿದ ದೈತ್ಯರು ಭಯದಿಂದ ವ್ಯಾಕುಲರಾಗಿ ದಶ ದಿಕ್ಕುಗಳಿಗೆ ಓಡಿಹೋದರು. ನದಿಗಳ ನೀರು ಸ್ವಚ್ಛವಾಯಿತು. ಅವು ಸರಿಯಾದ ದಾರಿಯಲ್ಲಿ ಹರಿಯತೊಡಗಿದವು. ಅವುಗಳ ಸ್ಪರ್ಶ ಸುಖಮಯವಾಯಿತು. ಆಕಾಶವು ನಿರ್ಮಲವಾಯಿತು. ದೇವತೆಗಳು ಮತ್ತು ಬ್ರಹ್ಮರ್ಷಿಗಳು ಪುನಃ ಯಜ್ಞಗಳನ್ನು ಪ್ರಾರಂಭಿಸಿದರು. ಇಂದ್ರಾದಿ ದೇವತೆಗಳೆಲ್ಲರೂ ಸುಖಿಯಾದರು. ದೈತ್ಯರಾಜನ ವಧೆಯ ಪ್ರಸಂಗದಿಂದ ಕೂಡಿದ ಈ ಪರಮ ಪವಿತ್ರ ಉಮಾಚರಿತ್ರವನ್ನು ಶ್ರದ್ಧೆಯಿಂದ ಪದೇ ಪದೇ ಶ್ರವಣ ಅಥವಾ ಪಾರಾಯಣ ಮಾಡುವವರು ಇಹಲೋಕದಲ್ಲಿ ದೇವ ದುರ್ಲಭ ಭೋಗಗಳನ್ನು ಅನುಭವಿಸಿ ಪರಲೋಕದಲ್ಲಿ ಮಹಾಮಾಯೆಯ ಪ್ರಸಾದದಿಂದ ಉಮಾಧಾಮವನ್ನು ಹೊಂದುವರು. ರಾಜನೇ, ಈ ಪ್ರಕಾರ ಶುಂಭಾಸುರನನ್ನು ಸಂಹರಿಸುವ ಸಾಕ್ಷಾತ್ ಉಮೆಯ ಅಂಶದಿಂದ ಪ್ರಕಟಗೊಂಡ ಸರಸ್ವತಿ ದೇವಿಯ ಚರಿತ್ರವನ್ನು ವರ್ಣಿಸಲಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.